ನಮಸ್ಕಾರ ಕಣ್ರಿ, ಹೇಗಿದ್ದೀರಿ ಪ್ರೇಕ್ಷಕ ಬಿಂದುಗಳೇ? ಬನ್ನಿ, ಇವತ್ತು ಸ್ವಲ್ಪ ತಲೆಯಲ್ಲಿ ಹುಳ ಬಿಟ್ಟ ಹಾಗೆ ಅನಿಸಿರೋದಂತೂ ಗ್ಯಾರಂಟಿ. ಯಾಕಂತೇಳಂದರೆ ಇವತ್ತು ನಾನು UI ಮೂವಿನ ನೋಡ್ಕೊಂಡು ಬಂದಿದ್ದೀನಿ. ಬಂದ ತಕ್ಷಣವೇ ಇದರ ರಿವ್ಯೂ ಕೊಡಬೇಕಾ, ಹೇಗೆ ಕೊಡೋದು ಇನ್ನೂವರೆಗೂ ನನಗೆ ಗೊತ್ತಿಲ್ಲ. ಯಾಕಂದರೆ ಇದನ್ನು ನಾನೇ ಹೋಗಿ ಇನ್ನೂ 7-8 ಬಾರಿ ನೋಡಬೇಕೋ ಏನೋ, ಅಲ್ಲಿಯವರೆಗೂ ನನಗಿದು ತಲೆ ಒಳಗೆ ಹೋಗಲ್ಲ. ಯಫಾ ಕನ್ಫ್ಯೂಸ್ ಇನ್ ಕನ್ಫ್ಯೂಸ್. ಆದರೆ ಸರಿಯಾಗಿ ಕೂತ್ಕೊಂಡಾಗ ಹೌದಲ್ವಾ, ಈ ಥರದ್ದು ಆಗತ್ತೆ, ಈ ಥರ ಆಗ್ತಾ ಇರೋದು ನಿಜ ಅಲ್ವಾ ಅಂತ ಅನಿಸುತ್ತೆ ಉಪೇಂದ್ರ ಅವರ ಫಿಲ್ಮ್ ನೋಡಿದಾಗ. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂತೇಳಂದರೆ ಉಪೇಂದ್ರ ಅವರ ಫಿಲ್ಮು ಒಂದು ಬಾರಿ ನೋಡಿದಾಗ ಯಾರಿಗಾದರೂ ಅದರ ತಿಳುವಳಿಕೆ ಆಗಿದ್ದಿದೆಯಾ? ಬಾರಿ ಬಾರಿಯಾಗಿ ಟಾಕೀಸ್ನಲ್ಲಿ ಹೋಗಿ ನೋಡಿದಾಗ ಗೊತ್ತಾಗ್ದೇ ಟಾಕೀಸ್ನನ್ನು ಬಿಟ್ಟು ಟಿವಿಗೆ ಯಾವಾಗ ಫಿಲ್ಮ್ ಬಂದಿದೆ ಆವಾಗ ಒಂದಿಷ್ಟು ಜನರಿಗೆ ಅರ್ಥ ಆಗಿದೆ. ಹಾಗಾಗಿ ಅವರನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಅದರಲ್ಲೂ UI ಫಿಲ್ಮನ್ನು ಬಹಳ ಕಷ್ಟಪಟ್ಟು ದೊಡ್ಡ ಬಜೆಟ್ನಲ್ಲಿ 2.5 ವರ್ಷದ ನಂತರ ಅವರು ತಯಾರು ಮಾಡಿದ್ದಾರೆ. ಅದಕ್ಕೆ ಮತ್ತು ಡೈರೆಕ್ಟ್ರಾಗಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಅದರಲ್ಲಿ ಡಿಫ್ರೆಂಟ್ ಆಗಿರೋದು ಒಂದಿಷ್ಟು ವಿಷಯಗಳನ್ನು ನಾನು ನಿಮಗೆ ಹೇಳಬೇಕು ಆ ಫಿಲ್ಮ್ನಲ್ಲಿ. ಆದರೆ ಕಥೆಯನ್ನು ಬಿಟ್ಕೊಡ್ಬಾರ್ದು ಅಂತಿದೆ. ಹಾಗಂತ ನಾನು ಕಥೆಯನ್ನು ಹೇಳಲಿಕ್ಕೂ ಬರೋದಿಲ್ಲ ರೀ, ನಿಜವಾಗಿಯೂ ನನಗೆ ಅದು ಕತೆ ಅರ್ಥ ಆಗಲ್ಲ. ಆದರೆ ಮಧ್ಯ ಮಧ್ಯದಲ್ಲಿ ಒಂದಿಷ್ಟು ಸೀನ್ಗಳನ್ನು ನೋಡಿದಾಗ ನಿಮ್ಗೆ ಅನಿಸುತ್ತೆ, ಹೌದಲ್ವಾ, ಜಗತ್ತು ಇದೇ ಥರ ಆಗ್ತಾ ಇದೆ, ಇದೇ ಥರ ನೋಡ್ತಾ ಇದ್ದಾರೆ, ಅದನ್ನು ಅವರು ಸುಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಂತ ಅನಿಸುತ್ತೆ. ಆದರೂ ಕೂಡ ನನ್ನ ಕಡೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ರಿವ್ಯೂ ಕೊಡೋಲಿಕ್ಕೆ ಪ್ರಯತ್ನ ಪಡ್ತೀನಿ. ಉದಾಹರಣೆ, ನಾನು ಆ ಕೆಲಸವನ್ನು ಮಾಡೋದು ಬಿಡಬಾರ್ದು, ಹಾಗಾಗಿ ಮಾಡ್ತೀನಿ. ಬನ್ನಿ ಹಾಗಾದರೆ ಶುರು ಮಾಡೋಣ. UI movie ಹೇಗಿತ್ತು ಕನ್ನಡದಲ್ಲಿ ಅಂತ. ನೀವು ಮೊದಲ ಬಾರಿ ಟಾಕೀಸ್ಗೆ ಹೋಗಿ ಕುಳಿತಾಗ ಒಂದು ಸ್ಕ್ರೀನಲ್ಲಿ ಮೆಸೇಜ್ ಬರುತ್ತೆ, ಇದು ದಡ್ಡರು ಇದ್ದರೆ ನೋಡಿ, ಬುದ್ಧಿವಂತರು ಇದ್ದರೆ ಈಗಲೇ ಹೊರಗಡೆ ಎದ್ದು ಹೋಗಿ ಅಂತ ಒಂದು ಲೀಸ್ಟ್ ಬರುತ್ತೆ. ಒಂದು ಬಾರಿ ನಮ್ಗೆ ಅನಿಸುತ್ತೆ, ದುಡ್ಡು ಕೊಟ್ಟು ನಾವು ದೊಡ್ಡರು ಅಂತ ಅನ್ಸ್ಕೋಬೇಕಾ ಅಂತ ಅನ್ನುವಂಥದ್ದು. ಇವರು ಇದೇ ಥರದ ಹಿಂದೆ ಬಂದಂಥ ಫಿಲ್ಮ್ಗಳಲ್ಲಿ ಬುದ್ಧಿವಂತರಿಗೆ ಮಾತ್ರ ಅಂತ ಹೇಳ್ತಾ ಇದ್ರು ಅವರು. ಆದರೆ ಈ ಸತಿಗೆ ನಮಗೆ ಸ್ವಲ್ಪ ಚೇಂಜ್ ಆಗಿ ಹೇಳಿದ್ದಾರೆ, ದಡ್ಡರು ಇದ್ದರೆ ಈ ಫಿಲ್ಮನ್ನು ನೋಡಿ, ಅಕಸ್ಮಾತ್ ಬುದ್ಧಿವಂತರಾಗಿದ್ದರೆ ಎದ್ದು ಹೊರಗಡೆ ಹೋಗಿ ಅಂತ. ಸ್ವಲ್ಪ ಚೇಂಜ್, ಪ್ರತಿಯೊಬ್ಬರಲ್ಲಿ ಚೇಂಜ್ ಕೊಡೋದ್ರಲ್ಲಿ ನಮ್ಮ ಉಪೇಂದ್ರ ಸರ್ ಎತ್ತಿದ ಕೈ ಅಲ್ವಾ. ಆದರೂ ಅನಿಸುತ್ತೆ ದುಡ್ಡು ಕೊಟ್ಟು ನಾವು ದಡ್ಡರು ಅಂತ ಅನ್ಸ್ಕೋಬೇಕಾ ಅಂತ ಒಂದು ಕ್ಷಣಕ್ಕೆ ವಿಚಾರ ಅಲ್ಲಿಂದನೇ ಕಿವಿಯಲ್ಲಿ ತಲೆಯಲ್ಲಿ ಹುಳ ಬಿಡ್ತಾರೆ ನಮ್ಮ ಉಪೇಂದ್ರ ಸರ್. ಅಲ್ಲಿಂದ ಶುರುವಾಗತ್ತೆ ಇದು. ಅದರ ನಂತರ ಕತೆ ವಿಷಯಕ್ಕೆ ಬಂದರೆ ಪರಿಸರಕ್ಕೆ ಸಂಬಂಧಪಟ್ಟ ಕಥೆಯನ್ನು ಹೆಣೆದಿದ್ದಾರೆ. ಎಲ್ಲೂ ಕೂಡ ಅವರು ಒಂದು ಬಾರಿಯೂ ಕೂಡ ಈ ಫಿಲ್ಮಿನ ಬಗ್ಗೆ ಒಂದಿಷ್ಟು ಸಣ್ಣ ಸುಳುವನ್ನು ಕೂಡ ಜನರಿಗೆ ಬಿಟ್ಟುಕೊಟ್ಟಿರಲಿಲ್ಲ.
ಎಷ್ಟೇ ಇಂಟರ್ವ್ಯೂದಲ್ಲಿ ಏನೇ ಕೇಳಿದ್ರೂ ಕೊಡ್ದೇ ಅದನ್ನು ಸೀಕ್ರೆಟ್ ಆಗಿಟ್ಟು ಫಿಲ್ಮ್ನಲ್ಲಿ ತೊಗೊಂಡು ಬಂದಿದ್ದಾರೆ. ಹಾಗಂತ ನೀವು ಒಂದು ಬಾರಿ ಫಿಲ್ಮ್ ನೋಡಿದ್ರೆ ಪದೇ ಪದೇ ಅರ್ಥ ಆಗಲ್ಲ. ಒಂದೆರಡು ಬಾರಿ ಅಂತೂ, ಮೂರ್ನಾಲ್ಕು ಬಾರಿ ಅಂತೂ ಹೋಗಬೇಕು ಟಾಕೀಸಿಗೆ, ಆವಾಗಲೇ ನೀವು ಗೊತ್ತಾಗೋದು. ಉಪೇಂದ್ರ ಅವರು ಈ ಫಿಲ್ಮ್ನಲ್ಲಿ ಎರಡು ರೋಲನ್ನು ಮಾಡಿದ್ದಾರೆ. ಹೋಗಿ ನೀವು ನೋಡಬೇಕು ಎರಡು ರೋಲು ಯಾವ ಥರದ್ದಿದೆ ಅಂತ. ಬಹಳ ಒಳ್ಳೆಯ ರೋಲನ್ನು ನಿಭಾಯಿಸಿದ್ದಾರೆ. ಹಾಡಿನ ವಿಷಯ ಬಂದರೆ ಹಾಡು ಕೂಡ ಸೂಪರ್ ಆಗಿದ್ದಾವೆ. ಹಾಗೆಯೇ ಮ್ಯೂಸಿಕ್ಕು ಕೂಡ ಅಷ್ಟೇ ಒಳ್ಳೆಯದಾಗಿದೆ. ಕನ್ನಡ ಫಿಲ್ಮು ಬೆಳಿಬೇಕು ಉಳಿಬೇಕು ಅನ್ನುವಂತಹ ಕೆಟಗರಿಯಲ್ಲಿ ಸೇರಿದಂಥವನು ನಾನು. ಹಾಗಾಗಿ ಈ ಫಿಲ್ಮನ್ನು ಹೋಗಿ ಟಾಕೀಸ್ನಲ್ಲಿ ನೋಡಬೇಕು ಅಂತ ತಿಳ್ಕೊಂಡು ನೋಡಿದ್ದೀನಿ. ಸೂಪರ್ ಆಗಿದೆ. ಹಾಗೆ ಡೈಲಾಗಂತೂ ಹೇಳು ಮಾಡಿಸುವಂಥದ್ದು. ಒಂದು ಡೈಲಾಗು ಬರುತ್ತೆ, ಹಣ್ಣು ಕಚ್ಚೋದ್ರೊಳಗೆ ಹೆಣ್ಣು ಬಿಚ್ಚೋದ್ರೊಳಗೆ ಒಳ್ಳೆಯದಾಗಿರುತ್ತೆ ಅನ್ನುವಂಥ ಒಂದು ಡೈಲಾಗ್ ಇದೆ. ಅದನ್ನು ಅರ್ಥ ಮಾಡ್ಕೊಂಡವರು ಬಹಳ ಕಲ್ಪನೆ ಲೋಕಕ್ಕಂತೂ ಹೋಗೋದಂತೂ ಹೌದು. ಎಷ್ಟು ವಿಚಿತ್ರವಾಗಿದೆ ನೋಡಿ, ಹೇಳಲಿಕ್ಕೆ ಒಂದು ಡೈಲಾಗು, ಆದರೆ ಅದರಲ್ಲಿ ಎಷ್ಟು ಅರ್ಥ ಇದೆ ಅಂತ. ಹಣ್ಣು ಕಚ್ಚೋದ್ರೊಳಗೆ ಹೆಣ್ಣು ಬಿಚ್ಚೋದ್ರೊಳಗೇ ಚಂದ ಅಂತ, ಇಲ್ಲ ಅಂದರೆ ಅದಕ್ಕೆ ಅರ್ಥ ಇಲ್ಲ ಅನ್ನುವಂಥದ್ದು ಒಂದು ಡೈಲಾಗು. ಆಮೇಲೆ ಇನ್ನೊಂದು ಕಡೆಗೆ ಜಾತಿ ಧರ್ಮದ ವಿಷಯ ಬರುತ್ತೆ, ಮತ್ತು ಇನ್ನೊಂದು ಕಡೆಗೆ ಮತ್ತೊಂದು ಡೈಲಾಗ್ ಇದೆ, ನಾವು ಹೆಣ್ಣು ಮಕ್ಕಳಿಗಾಗಲಿ ಅಥವಾ ಗಂಡು ಮಕ್ಕಳಿಗೆ ಸ್ವಾಭಾವಿಕವಾಗಿ ಕಾಮ ಒಳ್ಳೆಯದಲ್ಲ, ಹಾಗೆ ಹೀಗೆ ಅಂತ ಕಲಿಸ್ತೀವಿ, ಆದರೆ ಅದರಿಂದನೇ ನಾವು ಮಕ್ಕಳನ್ನು ಹುಟ್ಟಿಸ್ತೀವಿ ಅನ್ನೋ ಒಂದು ಡೈಲಾಗ್ ಸಿಂಪತಿಯಾಗಿ ಅದರಲ್ಲಿದೆ, ಅರ್ಥ ಮಾಡಿಕೊಂಡ್ರೆ. ಇದೆಲ್ಲದನ್ನು ಆದಮೇಲೆ ಫಿಲ್ಮ್ ಹೇಗಿದೆ ಅಂತ ಕೇಳಿದ್ರೆ ನಾನಂತೂ ಹೇಳ್ತೀನಿ ಸ್ವಲ್ಪ ಕನ್ಫ್ಯೂಸ್ ಆಗಿದೆ. ಆದರೆ ಕಥೆಯನ್ನು ಸಿಕ್ಕಾಪಟ್ಟೆ ಒಳ್ಳೆಯ ರೀತಿಯಲ್ಲಿ ಹರಿದಿದ್ದಾರೆ. ಹಾಗಂತ ಅವರು ಓಮೆ ಆಗಲಿ, ಉಪೇಂದ್ರ ಆಗಲಿ, ನಮ್ಮ ಉಪೇಂದ್ರ ಅವರು ಡೈರೆಕ್ಷನ್ ಮಾಡಿದಂಥ ಉಪೇಂದ್ರ ಅವರು ಡೈರೆಕ್ಷನ್ ಮಾಡಿದಂಥ ಉಪೇಂದ್ರ ಆಗಲಿ, ಎ ಆಗಲಿ, ಮತ್ತು ನಮ್ಮ ಸ್ವಸ್ತಿಕ್ ಆಗಲಿ, ಇವೆಲ್ಲ ಫಿಲ್ಮ್ಗಳು ಏನಾಗಿದ್ದಾವೆ ಈಗ ನಾವು ಅವು ಅರ್ಥ ಆಗೋದಿಲ್ಲ ಜನರಿಗೆ. ಹೋಗಿ ನೋಡಬೇಕು, ಆವಾಗಲೇ ಅದು ತಲೆಯೊಳಗೆ ಹೋಗುವಂಥದ್ದು. ಬೇರೆಯವರ ಡೈರೆಕ್ಷನ್ನಲ್ಲೇ ಅವರು ಫಿಲ್ಮನ್ನು ಕೆಲಸ ಮಾಡಿದ್ದಾರೆ. ಆ ಫಿಲ್ಮ್ಗಳು ಬೇರೆ ಅರ್ಥದಲ್ಲೇ ಇರ್ತವೆ, ಅಲ್ಲಿ ಸ್ವಲ್ಪ ಕ್ಲಿಯರಿಟಿ ಇರುತ್ತೆ, ಯಾಕಂದರೆ ಅವರಲ್ಲಿ ಡೈರೆಕ್ಷನ್ ಕೆಲಸ ಮಾಡಿರ್ತಾರೆ. ಆದರೆ ಇಲ್ಲಿ ಹಾಗಲ್ಲ, ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಬಾಸ್. ಬಾರಿ ಬಾರಿಯಾಗಿ ನೀವು ಹೊಡೆದ್ರೆ ಅರ್ಥ ಆಗುತ್ತೆ. ಡೈಲಾಗು ಒಳ್ಳೆ ರೀತಿಲಿದ್ದಾವೆ, ಹಾಡುಗಳು ಇವಾಗಲೇ ಟ್ರೆಂಡಿಂಗ್ನಲ್ಲಿತ್ತು ಆವಾಗಲೇ. ಒಂದಂತೂ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಎಲ್ಲ ಡೈಲಾಗ್ಗಳನ್ನು ಇಟ್ಟುಕೊಂಡು ಹಾಡು ಮಾಡಿದರು, ಅದು ಸೂಪರಾಗಿತ್ತು. ಕತೆ ಮಾತ್ರ ಭಾಳಷ್ಟು ಸೂಪರ್ ಆಗಿದೆ ಹೇಳ್ಬೋದು. ಯಾಕಂದರೆ ಒಂದಿಷ್ಟು ವಿಷಯಗಳು ನನಗೆ ಗೊತ್ತು, ಅದನ್ನು ನಾನಿಲ್ಲಿ ಹೇಳಿದ್ರೆ ಅಷ್ಟು ಸ್ವಯಂ ಅಂದರೆ ಅವರು 2.5 ವರ್ಷ ಅದನ್ನು ಎಷ್ಟು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ, ಯಾರಿಗೂ ಸೀಕ್ರೆಟ್ ಕೊಡ್ದೇ. ಇನ್ನು ನಾವು ಅದನ್ನು ಓಪನ್ನಾಗಿ ತೋರಿಸ್ಕೊಂಡು ಅಥವಾ ಕತೆ ಹೇಳಿಬಿಟ್ರೆ ಜನರಿಗೆ ಹೋಗಲಿಕ್ಕೆ, ಟಾಕೀಸಿಗೆ ಹೋಗೋರಿಗೆ ತಡೆದಾಗತ್ತೆ. ಟಾಕೀಸ್ನಲ್ಲೇ ಹೋಗಿ ನೋಡಿ ಫಿಲ್ಮನ್ನು, ಕನ್ನಡ ಫಿಲ್ಮನ್ನು ಬೆಳೆಸಿ ಉಳಿಸಿ ಅಂತ ಹೇಳ್ತಾ, ಕಥೆನೂ ಸೂಪರ್ ಆಗಿದೆ. ಇರೋದರಲ್ಲಿ ಯಾಕೆ ಸುಳ್ಳು ಹೇಳಬೇಕು, ಸ್ವಲ್ಪ ಕನ್ಫ್ಯೂಸ್ನಲ್ಲಿ ಇದ್ದೇ ಇರುತ್ತೆ. ಉಪೇಂದ್ರ ಫಿಲ್ಮ್ ಅಂದರೆ ಕನ್ಫ್ಯೂಸ್ ಅಲ್ವಾ? ಹಾಗಾಗಿ ಹೋಗಿ ಟಾಕೀಸ್ನಲ್ಲೇ ಫಿಲ್ಮನ್ನು ನೋಡಿ ಅಂತ ಹೇಳ್ತಾ ಇದ್ದೀನಿ. ಕನ್ನಡದಲ್ಲಿ ಉಪೇಂದ್ರ ಸರ್ ಅವರ ಸ್ಟೈಲೇ ಬೇರೆ, ಅವರು ಡೈಲಾಗ್ ಡೆಲಿವರಿ ಹೇಳೋದೇ ಬೇರೆ, ಅವರು ಕಥೆಯಿಂದ ಕತೆಗೆ ಜಂಪ್ ಆಗುತ್ತೆ. ನೀವು ಒಂದು ಲೆವೆಲ್ನಲ್ಲಿ ಕತೆ ಹೋಗ್ತಾ ಇದೆ ಅಂತ ನೀವೇನಾದರೂ ನೋಡ್ತಾ ಹೋದರೆ ಕೊನೆಯಲ್ಲಿ ಮಧ್ಯದಲ್ಲಿ ಮತ್ತೆಲ್ಲೋ ಬೇರೆ ಕತೆ ಬಂದ್ಬಿಡುತ್ತೆ, ನಿಮಗೆ ಕನ್ಫ್ಯೂಸು, ಅರೆ ಇದೆಲ್ಲಿ ಬಂತು ಅಂತ. ಆದರೆ ಅದನ್ನು ಲಾಸ್ಟಿಗೆ ಕೊನೆಯಲ್ಲಿ ಮತ್ತೆ ಎಲ್ಲಿ ಹೆಣೆದಿದ್ದಾರಲ್ಲ, ಆ ಹೆಣದದ್ದಕ್ಕೆ ನಾವು ಕೊಡಬೇಕು. ಹೂವನ್ನು ಇಟ್ಟು ಮಾರೋರಕ್ಕಿಂತನೂ ಅದನ್ನು ಹೆಣಿತಾರಲ್ವ ಅಚ್ಚುಕಟ್ಟಾಗಿ, ಅದನ್ನು ಪ್ರಾಮುಖ್ಯತೆ. ಹಾಗೆ ಉಪೇಂದ್ರ ಅವರ ಕತೆ ಆ ಥರ ಇದೆ ಈ ಫಿಲ್ಮ್ನಲ್ಲಿ. ಹೋಗಿ ನೀವು ಆದಷ್ಟು ಟಾಕೀಸ್ನಲ್ಲಿ ಈ ಫಿಲ್ಮನ್ನು ನೋಡಿ ಹೇಗಿದೆ ಅಂತ ನನಗೆ ಹೇಳಿ. ನನಗಂತೂ ಭಾಳ ಇಷ್ಟ ಆಗಿದೆ. ಅದರಲ್ಲೂ ನಾನು ಕನ್ನಡ ಪ್ರಿಯ, ಕನ್ನಡದ ಎತ್ತಿ ಹಿಡಿಬೇಕು, ಬೆಳಿಬೇಕು, ಜಾನಪದ ಕಲೆ ಬೆಳಿಬೇಕು, ಉಳಿಬೇಕು, ಎಲ್ಲ ಕಲ್ಚರು ಬೆಳಿಬೇಕು ಅಂತ ತಿಳ್ಕೊಂಡವನು. ಹಾಗಾಗಿ ಈ ಫಿಲ್ಮು ಕೂಡ ನನಗೆ ತಕ್ಕ ಹಾಗೆ ಬಹಳ ಸೂಪರ್ ಆಗಿದೆ. ನೀವು ಹೋಗಿ ಒಂದು ಬಾರಿ ಟಾಕೀಸ್ನಲ್ಲಿ ಹೋಗಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸೂಪರ್ ಆಗಿದೆ, ಹೋಗಿ ನೋಡಬೇಕು ಎಲ್ಲರೂ. ಬಹಳ ಹೇಳುವಂಥದ್ದೇನಿಲ್ಲ, ಇಂಪಾರ್ಟೆಂಟ್ ಫಿಲ್ಮ್ ಅಂತ ಮತ್ತೆ ಒಂದು ಬಾರಿ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.